ಲಕ್ಷ್ಮಿ ಹುಣಸೋ ನಮಸ್ಕಾರ ಹುಣಸೂರು ಇಂದಿಗೆ ನಾನು ಸೋತು ಒಂದು ವರ್ಷ ಆಯ್ತು ಈ ಒಂದು ವರ್ಷದ ಹಿಂದೆ ನನ್ನ ಸೋತಂತ ನೋನ ಅಂತ ಕೆಲಸ ನನ್ನ ಮಗಳಿಂದ ಇಂದು ಮಾಡಿದ್ದಾಳೆ ಅಮೆರಿಕಾದಲ್ಲಿ ದೇಶದಲ್ಲಿ ವೆಲೆನ್ಸಿಯಾ ಸಿಟಿಯಲ್ಲಿ ಕ್ಯಾಲಿಫೋರ್ನಿಯಾ ರಾಜ್ಯದ ಅಂತಾರಾಷ್ಟ್ರೀಯ ಸುಪ್ರಸಿದ್ಧವಾದಂಥ ಕಲರ್ಸ್ ಕಾಲೇಜಿನಲ್ಲಿ ಈ ದಿನ ಅವಳು ಡಬಲ್ ಮಾಸ್ಟರ್ ಡಿಗ್ರಿ ಪಡೆದಿದ್ದಾಳೆ ಅದಕ್ಕಿಂತ ಒಂದು ಖುಷಿ ಪಡೋ ವಿಚಾರ ಅಂತಂದರೆ ಆ ಒಂದು ವೇದಿಕೆಯಲ್ಲಿ ಹುಣ್ಸೂರು ಮಂಜುನಾಥ ಅನ್ನೋ ಹೆಸರನ್ನ ಕೂಗ್ಸಿ ನನ್ನ ನೋವನ್ನು ಮರೆಸಿದ್ದಾಳೆ ನನಗೆ ನಿಮ್ಮಗಳ ಜೊತೆ ಹಂಚ್ಕೋಬೇಕು ಅಂತ ಆಸೆ ಆಯಿತು ಅದೊಂದು ಹೆಮ್ಮೆ ಪಡುವಂತ ಕ್ಷಣ ನನ್ನ ಜೀವನದಲ್ಲಿ ನನ್ನ ಮಗಳು ತಂದು ಕೊಟ್ಟಿದ್ದಾಳೆ ಅವಳಿಗೆ ಶುಭ ಕೋರ್ತಾ ಇದ್ದೀನಿ ನಿಮ್ಮ ಜೊತೆ ನಾನು ಹಂಚ್ಕೋತಾ ಇದ್ದೀನಿ ಕೂಡ ಹೆಮ್ಮೆ ಅನ್ಸಿದ್ರೆ ಶುಭ ಕೋರಿ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ ನಮಸ್ಕಾರ ಹುಣ್ಸೋರು ಲಕ್ಷ್ಮೀ